ಬೆಂಗಳೂರು RTNagar ಶ್ರೀಕೃಷ್ಣನು ಸತ್ಯಯುಗ ಅಥವಾ ಸ್ವರ್ಗದ ಮೊದಲ ರಾಜಕುಮಾರನಾಗಿದ್ದಾನೆ. ಸದಾ ಸುಖಮಯ ಜೀವನದೊಂದಿಗೆ ಸ್ವರ್ಗ ಸುಖವನ್ನ ಪಡೆಯಬೇಕಾದರೆ ಆಧ್ಯಾತ್ಮಿಕ ಜೀವನ ಮತ್ತು ಮೌಲ್ಯಯುತವಾದ ಸ್ವಭಾವ ಸಂಸ್ಕಾರಗಳು ಪ್ರತಿಯೊಬ್ಬ ಮಾನವನಲ್ಲಿಯೂ ಕೂಡ ಅಗತ್ಯತೆ ಇದೆ ಎಂದು ಸಂಜಯನಗರ ಸೇವಾ ಕೇಂದ್ರದ ಸಂಚಾಲಕರಾದ ಬ್ರಹ್ಮಕುಮಾರಿ ರಾಜಯೋಗಿನಿ ಸೋನಿ ಅಕ್ಕನವರು ತಿಳಿಸಿದರು. ನಗರದ ವಿನಾಯಕ ಸಾಂಸ್ಕೃತಿಕ ಭವನದಲ್ಲಿ ಆಯೋಜಿಸಲಾದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ರಕ್ಷಾಬಂಧನ ಪವಿತ್ರ ಪರ್ವದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಪ್ರಸ್ತುತ ಸ್ಪರ್ಧಾತ್ಮಕ ಒತ್ತಡದ ಯುಗದಲ್ಲಿ ಅನೇಕ ಸಮಸ್ಯೆ ಸಂಕಷ್ಟಗಳಿಂದ ಮನುಷ್ಯನ ಮನಸ್ಸು ಕಂಗಾಲಾಗಿದೆ. ಈ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂತಹ ಆಧ್ಯಾತ್ಮಿಕ ಹಬ್ಬ ಮತ್ತು ಸಂಬಂಧಗಳನ್ನ ಬೆಸೆಯುವ ಸಹೋದರತ್ವ ಭಾತೃತ್ವದ ಬಂಧವನ್ನ ಒಂದೇ ರಕ್ಷಾಸೂತ್ರದಲ್ಲಿ ಬಂಧಿಸುವ ರಕ್ಷಾಬಂಧನವು ಎಲ್ಲರನ್ನೂ ಒಗ್ಗೂಡಿಸಿ ಆಧ್ಯಾತ್ಮಿಕ ಜೀವನದತ್ತ ಕೊಂಡೊಯ್ಯುವಂತೆ ಮಾಡುತ್ತವೆ ಎಂದು ಅವರು ಹೇಳಿದರು. RTNagar ಸೇವಾ ಕೇಂದ್ರದ ಸಂಚಾಲಕರಾದ ಬ್ರಹ್ಮಕುಮಾರಿ ರಾಜಯೋಗಿನಿ ಭುವನೇಶ್ವರಿ ಅಕ್ಕನವರು ಮಾತನಾಡುತ್ತಾ, ಪ್ರಸ್ತುತ ನಾವು ಎದುರಿಸುತ್ತಿರುವ ಸಂಬಂಧಗಳಲ್ಲಿನ ಸಮಸ್ಯೆ ತಲ್ಲಣಗಳಿಗೆ ಸೂಕ್ತವಾದ ಮನಸ್ಥಿತಿಯನ್ನ ಸೃಜನೆ ಮಾಡಿಕೊಳ್ಳಬೇಕಾದರೆ ಸರ್ವರ ಪಿತ ಪರಮಾತ್ಮನ ಶ್ರೀರಕ್ಷೆ ಎಲ್ಲರಿಗೂ ಅಗತ್ಯವಿದೆ. ದುಡಿತದ ಹಿಂದೆ ಗಳಿಸುವ ಒಂದು ಅವಸರದಲ್ಲಿ ದಿನ ದುಡುತ್ತಿರುವ ಸಹೋದರ ಸಹೋದರಿ ಒಂದೆಡೆ ಸೇರಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ರಕ್ಷಣೆಯನ್ನ ಪ್ರತಿ ಕ್ಷಣದಲ್ಲೂ ಸಹೋದರಿಗೆ ಕೊಡಲು ಸಾಧ್ಯವಾಗದೇ ಇರಬಹುದು. ಆದರೆ ಪರಮಾತ್ಮ ನೆನೆದವರ ಮನದಲ್ಲಿ ಎಂಬಂತೆ ಸದಾ ಶ್ರೀ ರಕ್ಷಣೆಯನ್ನು ಕೊಡುತ್ತಾನೆ. ಅದರ ಪ್ರತೀಕವಾಗಿ ಆಧ್ಯಾತ್ಮಿಕದಲ್ಲಿ ಈ ರಾಖಿ ಹಬ್ಬವನ್ನು ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಎಲ್ಲರಿಗೂ ಕಟ್ಟಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಜನ ಭಾಗವಹಿಸಿ, ರಾಖಿಯನ್ನು ಕಟ್ಟಿಕೊಂಡು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಆಚರಿಸಿ ಸಿಹಿ ಮತ್ತು ಪ್ರಸಾದವನ್ನು ಹಂಚಲಾಯಿತು. ಸಮಾಜಮುಖಿಯಾಗಿ ಸೇವೆಸಲ್ಲಿಸಿದ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿ ಈಶ್ವರಿಯ ಕಾಣಿಕೆಯನ್ನು ಕೊಡಲಾಯಿತು. ಶ್ರೀ ನೃತ್ಯಲಯ ವತಿಯಿಂದ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ರಾಜಯೋಗಿನಿ ಬಿಕೆ ಕಾಂತಾ ಸ್ವಾಗತಿಸಿದರು. ರಾಜಯೋಗಿನಿ ಬಿಕೆ ರತ್ನ, ಬಿಕೆ ಪ್ರಿಯಾಂಕಾ, ಬಿಕೆ ರೂಪೇಶ್, ಬಿಕೆ ಆತ್ಮ, ಬಿಕೆ ಅನಿಲ, ಬಿಕೆ ರವಿ, ಬಿಕೆ ರಮೇಶ, ಬಿಕೆ ಬಿಂದು ಸೇರಿದಂತೆ ಇತರ Brahmakumaris ನ ಸಹೋದರ ಸಹೋದರಿಯರು ಉಪಸ್ಥಿತರಿದ್ದರು. ಬಿಕೆ ಜ್ಞಾನಜ್ಯೋತಿ ನಿರೂಪಿಸಿದರು.
ಇದು greencityvoice ಸುದ್ದಿ ಜನಧ್ವನಿ. ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.